ನಮಸ್ಕಾರ ಸ್ನೇಹಿತರೆ ಇವತ್ತು ನಾವು ನಿಮ್ಗೆ ತಿಳಿಸ್ಕೊಡಕ್ಕಂತ ಮರದ ಹೆಸರು ಮುತ್ತುಗದ ಮರ ಅಂತೇಳಿ ಮುತ್ತುಗದ ಮರ ಅಂತಂದ್ರೆ ಬಹುಶಃ ಹಳೆ ಕಾಲದಲ್ಲಿ ತುಂಬಾ ಗೊತ್ತು ಇದರಲ್ಲಿ ನಾವು ಎಲೆಗಳನ್ನು ಬಳಸ್ಕೊಂಡು ಊಟದ ತಟ್ಟೆಗಳನ್ನ ಮಾಡ್ಕೊಂತ ಇದ್ವಿ ಸೊ ಈ ಇದರ ಎಲೆಯಿಂದ ಬಳಸಿ ಊಟ ತಟ್ಟೆ ಮಾಡಿದಾಗ ಏನಾಗ್ತಾ ತಟ್ಟೆ ಮಾಡ್ಕೊಂಡು ಊಟ ಮಾಡಿದಾಗ ಏನಾಗಿತ್ತು ಇದರಲ್ಲಿ ಔಷಧಿ ಗುಣಗಳೆಲ್ಲ ಪ್ರಾಕೃತಿಕವಾಗಿ ನಮ್ಮ ಶರೀರಕ್ಕೆ ಸೇರ್ತಾ ಇದ್ವು ಎಂಥ ಒಂದು ಸಂಶೋಧನೆ ನಮ್ಮ ಹಿರಿಯರಿಂದ ನಡೆದಿತ್ತು ಸೊ ಅದಕ್ಕೆ ನಾವು ಈಗ ಕೆಲವರಿಗೆ ಸುಮಾರು ಹೊಟ್ಟೆ ನೋವಿನ ಪ್ರಾಬ್ಲಮ್ ಇರ್ತದೆ ಉದರ ಸಮಸ್ಯೆಗಳಾಗಿರ್ಬೋದು ಅಥವಾ ಕೆಲವರಿಗೆ ಈ ಹೆಣ್ಮಕ್ಳಿಗೆ ಥೈರಾಯ್ಡ್ ಅಂತೆಲ್ಲ ಬಂದಿರುತ್ತಲ್ವಾ ಸೊ ಅಂಥವ್ರಿಗೆ ಏನು ಮಾಡ್ಬೋದು ಅಂದರೆ ಈ ಮುತ್ತುಗದ ಒಂದು ಗಿಡದ ಎಲೆ ಮತ್ತು ಕಾಂಡದ ತೊಗಟೆಯ ಚೂರ್ಣ ಸುಮಾರು ಒಂದು ಅರ್ಧ ಚಮಚದಷ್ಟನ್ನು ನಾವು ಮಾಡ್ಕೋಬೇಕು ಅಂದರೆ ಕಾಂಡ ಅಂದರೆ ಈ ಥರ ಸ್ವಲ್ಪ ದಪ್ಪ ಇರೋ ಕಾಂಡದಲ್ಲಿ ನಾವು ಚಕ್ಕೆನ ತೆಗೆದ್ಬಿಟ್ಟು ಅದರ ಚಕ್ಕೆ ಮತ್ತು ಸ್ವಲ್ಪ ಅದರ ಜೊತೆಗೆ ಎಲೆನೂ ಒಣಗಿಸ್ಕೊಂಡು ನಾವು ಏನು ಮಾಡ್ಬೋದು ಅಂದರೆ ಕ್ಲೀನಾಗಿ ಪೌಡ್ರ್ ಮಾಡಿಕೊಂಡು ವಸ್ತ್ರಗಳ ಚೂರ್ಣ ಮಾಡಿಕೊಂಡು ನಿತ್ಯ ಒಂದು ಬೆಳಗ್ಗೆ ಒಂದು ಎರಡರಿಂದ ಮೂರು ಅಷ್ಟು ಡಿಕಾಕ್ಷನ್ ಮಾಡ್ಕೊಂಡು ಕುಡಿಯೋದು ಮತ್ತು ಸಂಜೆಯೂ ಅಷ್ಟೇ ಎರಡರಿಂದ ಮೂರು ಅಷ್ಟು ಡಿಕಾಕ್ಷನ್ ಮಾಡ್ಕೊಂಡು ಕುಡಿದ್ರೆ ಸುಮಾರು ಪ್ರಾರಂಭಿಕ ಹಂತದಲ್ಲಿರ್ತಕ್ಕಂಥ ಈ ಥೈರಾಯ್ಡ್ ಆಗಿರ್ಬೋದು ಹೊಟ್ಟೆ ನೋವಿನ ಸಮಸ್ಯೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಶರೀರದಲ್ಲಿ ಸುಮಾರು ಕಾಯಿಲೆಗಳಿಗೆ ಇದು ಬರುತ್ತೆ ಸ್ನೇಹಿತರೆ ನಿಮಗೆ ಈ ಒಂದು ಔಷಧಿನ ಮಾಡ್ಕೊಳ್ಳಕ್ಕಾಗದಿದ್ರೆ ಕೆಳಗಡೆ ಕೊಟ್ಟಿರೋ ನಂಬರ್ಗೆ ನೀವು ಕರೆ ಮಾಡಿಬಿಟ್ಟು ಔಷಧಿ ಬೇರೆ ಬೇರೆ ಇದರಲ್ಲದೆ ಇನ್ನೂ ಅನೇಕ ಗಿಡಮೂಲಿಕೆಗಳನ್ನು ಬಳಸಿ ಮಾಡಿರುವಂತಹ ಸಿದ್ಧ ಔಷಧಿ ಇರುತ್ತದೆ ಅದನ್ನು ನೀವು ತರಿಸಕೊಂಡು ಬಳಸಬಹುದು ಸ್ನೇಹಿತರೆ ಆಮೇಲೆ ಗರ್ಭಿಣಿ ಸ್ತ್ರೀಯರು ಮತ್ತೆ ವಯಸ್ಸಾಗಿರೋರು ಮತ್ತೆ ಬೇರೆ ಬೇರೆ ಕಾಯಿಲೆಗಳಿಗೆ ಔಷಧಿ ತಗೊಳ್ಳೋರು ಈ ಔಷಧಿ